ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಧರ್ಮಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಧರ್ಮಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ, ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು. ಅಮ್ಮ ಮತ್ತೆ ಬರ್ತೀವಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಧರ್ಮಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಧರ್ಮಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ, ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಧರ್ಮಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಧರ್ಮಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ, ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು.
ಅಮ್ಮ ಮತ್ತೆ ಬರ್ತೀವಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಇದೆ ಧರ್ಮಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಇದೆ ಧರ್ಮಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು. ಹಲೋ, ಅಮ್ಮ ಮತ್ತೆ ಬರ್ತೀವಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಇದೆ ಧರ್ಮಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಇದೆ ಧರ್ಮಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಧರ್ಮ ಅಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಇದೆ ಧರ್ಮ ಅಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು. ಅಮ್ಮ ಮತ್ ಬರ್ತೀವಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಇದೆ ಧರ್ಮ ಅಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಇದೆ ಧರ್ಮ ಅಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು. ಅಮ್ಮ ಮತ್ ಬರ್ತೀವಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ರಾಜ್ಯದಲ್ಲಿ ಜಾತಿ ಜನಗಣತಿ ಶುರುವಾಗುತ್ತೆ. ಹುಬ್ಬಳ್ಳಿಯಲ್ಲಿ ವಚನಾನಂದ ಸ್ವಾಮೀಜಿ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಜಾಗೃತಿಯನ್ನ ವಚನಾನಂದ ಶ್ರೀಗಳು ಮೂಡಿಸಿದ್ದಾರೆ. ಕರಪತ್ರವನ್ನ ಅಂಟಿಸಿ ಸಮುದಾಯದ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ ವಚನಾನಂದ ಶ್ರೀಗಳು.
ಇದೆ ಧರ್ಮ ಅಂದಾಗ ಪ್ರಗತಿ.
ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಜಾತಿ ಜನಗಣತಿ ಆರಂಭ ಆಗುತ್ತೆ. ಹೀಗಾಗಿ ಜಾತಿ ಜನಗಣತಿಯ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಚನಾನಂದ ಶ್ರೀಗಳು ಕರಪತ್ರವನ್ನು ಅಂಟಿಸಿ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ.
ಇದೆ ಧರ್ಮ ಅಂದಾಗ ಜ್ವರ ಹೇಳ್ಬೇಕು. ಜಾತಿ ಗೊತ್ತಿಲ್ಲ, ಇದು ಕ್ರಮ ಸಂಖ್ಯೆ ಇದನ್ನ ನಿಮ್ಮ ಮನ್ಯಾಗ ಇದನ್ನೇ ಹೇಳ್ಬೇಕು.
ಮತ್ತೆ ಬರ್ತೀವಲ್ರಿ ಅಮ್ಮಾರೆ, ಭಾಳ ಇಂಪಾರ್ಟೆಂಟ್.
ಅಮ್ಮ ಮತ್ ಬರ್ತೀವಿ.
ಹೌದ್ರಿ.
ಹಾ.